ಹಾ ನಮಸ್ಕಾರ ರೀಪ್ಪ, ಬರ್ರಿ ಎಲ್ಲ ಉತ್ತರ ಕರ್ನಾಟಕ ಮಂದಿ ಮತ್ತು ನಮ್ಮ ಎಲ್ಲ ಕರ್ನಾಟಕದ ಹುಲಿಗಳು, ತಿಂಡಿ ಕಡಲ ನಂಗ ಆರ್ ಸಿ ಬಿ ಅಭಿಮಾನಿಗಳು. ನಾ ಹೇಳಕತ್ತೇನ್ರಿಪ್ಪ, ನಾವು ತಿಂಡಿ ಕಡಲ ನಂಗ ನಮ್ಮ ಚಾನಲ್ಕೊಂದ ಸಬ್ಸ್ಕ್ರೈಬ್ ಇಳಿಸ್ರಿ, ಹಂಗ ನಿಮ್ಮ ದೋಸ್ತರಿಗೆ ನಾಲ್ಕೈದು ಮಂದಿಗೆ ಶೇರ್ ಮಾಡಿಬಿಡ್ರಿ. ನಾವು ಬಾಳ ಕೆಟ್ಟ ಮನುಷ್ಯ ಅಲ್ಲ, ನಾವು ಬಾಳ ಕೆಟ್ಟದೇವಿ. ಯಾಕಂದ್ರ ನಮ್ಮ ಕೈಯಾಗ ಕಪ್ಪ ಕೊಟ್ಟಾರಂದ್ರ ಸುಮ್ಮ ತಗೊಂಡು ಫೋಟೋ ತಗೊಳಂಗಿಲ್ಲ ನಾವು. ಅದ್ರೊಳಗ ಮತ್ತೆ ಏನ್ ಹಾಕ್ಯಾರ ಅಂತ ಹೇಳಿ ನಾವು ತೆಗೆದು ನೋಡೋರ. ಕೊಟ್ಟಾರದಕ್ಕ ಅದು ನಮ್ಮ ಹೆಸರ ಮೇಲೆ ಐತಿ, ನಮಗ್ ನಾವೇನ್ ಮಾಡ್ತೀವಿ ಅದೇ. ಅದಕ್ಕ ನಾವ್ ಈಕಿನ ತೆಗೆದು ಒಳಗ ನೋಡ್ದೆಪ್ಪ, ಒಳಗ ಏನ ಬದನಿ ಗುಂಟಾನು ಇಲ್ಲ, ಏನೂ ಇಲ್ಲ ಅದ್ರೊಳಗ ಮಾತ್ರ. ಹೆಂಗತ್ರಿಪ್ಪ ಆರ್ ಸಿ ಬಿದವ್ರ? ಹಂಗ ನಿಮ್ಮ ದೋಸ್ತರಿಗೆ ಶೇರ್ ಮಾಡ್ರಿ. ಹಾ, ನಮ್ಮ ಬಾಲರ್ಗಳು ನೋಡು, ಕೈಯಾಗ ಇಚ್ಚಿಕೊಂದ್ ಕಪ್ ಇಟ್ಟಿನಿ, ಇಚ್ಚಿಕೊಂದ್ ಕಪ್ ಇಟ್ಟಿನಿ, ಆಟ ಹವಾ ಐತ್ರಿ. ನಂದು ರಜತ್ ಪಟ್ಟಿದಾರ ಅಂದ್ರ ಸುಮ್ಮ ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು ಆರ್ ಸಿ ಬಿ ಫ್ಯಾನ್ಗಳ. ಆರ್ ಸಿ ಬಿ ಫ್ಯಾನ್ಗಳಿಗೆ, ವಿಡಿಯೋ ನೋಡೋರಿಗೆ ಒಟ್ಟ ಹಸು ಆಗಿತ್ತಂದ್ರ ತಿಳ್ಕೊರಿ, ಈ ವಿಡಿಯೋ ಒಳಗ ನಿಮಗ್ ಹೊಟ್ಟೆ ತುಂಬದಂಗ ಆಗಿರ್ಬೇಕು ನೋಡ್ರಿಪ್ಪ. ನಿಮ್ಮದು ಜರ ತುಂಬಲಾತೈತಿಲ್ರಿಪ್ಪ ಹೊಟ್ಟೆ, ನೋಡೋಣ ಜರ ನಿಮಗೂ ಈಕಿನ. ಹಂಗ ನೀವು ಬರ ಬರ ನಮ್ಮ ಚಾನಲ್ಕೊಂದ ಸಬ್ಸ್ಕ್ರೈಬ್ ಹೊಡ್ರಿಪ್ಪ ನಮಗ. ಹಂಗ ನಿಮ್ಮ ದೋಸ್ತರಿಗೆ ಶೇರ್ ಮಾಡಿದ್ರೆ ಚಲೋ ಆತೈತಿ ನಮ್ಮದು ಜರ ಬಾಳೆ ಈಕಿನ. ಈ I P L ಅಂತೂ ಎಲ್ಲ ಮುಗುದು, ಈಗ ಬರೀ ಇಂಥ ವಿಡಿಯೋ ಮಾಡ್ಕೊತಿರೋದು. ಈಗ ತಿಂಡಿ ಕಡಲ್ಲ ಅನ್ನಂತಾವ. ಈಕಿನ ನೀವಾಂತ ತಗೋರಿ, ಒಟ್ರು ಕೂಡ್ಸಿ ನಮ್ಮ ಇಬ್ರು ಬಾಲರ್ಗಳು ಕಪ್ಪು ಒಯ್ರಿ ಇಬ್ರು ಒಂದೊಂದ. ಅದ್ರ ಬಟ್ಟೆಕಿನ ಚಿಕನ್ ಅರ್ಧ ನೀವೇ ತಿನ್ಬೇಕು ನೋಡಿ ಇಬ್ರು ಕೂಡ್ಸಿಕಿಸಿಂದ. ನಾ ಅಟ್ಟ ಜರಾನೆ ತಿಂತೀನಿ ಕ್ಯಾಪ್ಟನ್ಸಿ ಹಾಕಿಸಿಂದ. ಜೈ ದುರ್ಗವ್ವ, ಜೈ ಮರ್ಗವ್ವ, ನನಗ ಜರ ಉಪ್ಪು ಹಾಕಿ ಕೊಟ್ಟರ ಚಲೋ ಆಗ್ತೈತಿ ದುರ್ಗವ್ವ. ಏನ ಮಾಡಾಕತ್ತೀರಿ ಇದು ಸಂಚಾರ ನೀವೆಲ್ಲಾರು ಕೂಡಿ ಕಿಸಿಂದ? ನಾ ಮಾತ್ರ ಇವತ್ತಿಕಿನ ಕತ್ತರಿಸಿ ಬಡ್ಯಾವ ಅಂದ್ರ ಬಡ್ಯಾವ. ಯಾಕಂದ್ರ ಗುರುವಾರ ಐತಿ ಇವತ್ತ, ಏನು ಯಾವ ವಾರ ಇಲ್ಲ, ಏನು ಮಣ್ಣಿಲ್ಲ. ಶಿಸ್ತ ಬಡಿದು ಶಿಸ್ತು ಹೋಗಿ ಮಕ್ಕೊಳ್ಳೋದು ಎಟ್ಟ ಪ್ಲಾನ್ ಹಾಕಿನಿ ನಾ ಅಂತರು. ಈಗ ಮತ್ತ ಹೊಳೆ I P L ಬರ್ತೈತಿ ನೋಡ, ಅವಾಗ ಮತ್ತಿಕಿನ ಫುಲ್ ರಿಪೇರಿ ಆಗಿ ಕುತ್ತ ಬಿಡುದು. ಮತ್ತ ಮುಂದಿನ ವರ್ಷ ಕಪ್ ನಮ್ಮದ ಅನ್ನೋದು ಹೋಗೈತಿಗ. ಕಪ್ಪ ಮಾಡಿ ತೋರ್ಸುದ ಈಗ, ಒಟ್ಟ ಬಿಡುದಿಲ್ಲಿಕ್ಕಿನೀಗ. ಸಿ ಎಸ್ ಕೆದವ್ರು ಎಟ್ಟದಾವು? ಐದು ಅದಾವು. ಅದಕ್ಕ ಅವ್ರಿಗೆ ಹಿಂದ್ ಹಾಕುತನ ಒಟ್ಟ ಬಿಟ್ಟು ಕೊಡುವುದಿಲ್ಲ ನಾವು ಆರ್ ಸಿ ಬಿದವ್ರ. ನಾ ಅದೀನಿ ಹೆಜಲ್ ಹುಡ್ಡ, ನೀವು ಯಾವಾಗ ಯಾವಾಗ ಕೊಡ್ತಿರೋ ನಿಮ್ಮದ ಚಿಕನ್ ಪೀಸ್ಗಳಿಕಿನ ತಿಂಡಿ ಕಡಲ್ಲ ನಂಗ ತಿನ್ಬೇಕಂದ್ರ ತಿನ್ಬೇಕ್ರಿಪ್ಪ. ನಾ ಅಂತರು ಲಾಸ್ಟ್ ಓವರ್ದಾಗ ಮೂವತ್ತು ರನ್ ಬೇಕಾಗಿದ್ದು, ಅಂದ್ರ ನಾ ಕೊಟ್ಟಿಲ್ಲ ಅಂದ್ರ ತಿಂಡಿ ಮಗ. ಮತ್ತೊಬ್ಬ ನಮ್ಮ ಎಸ್ ಕಾಕ ಈಕ ಆಗಿದಂದ್ರ ಸುಪ್ಲಾ ಶಾಟ್ ಹೊಡ್ಕೋತ ನಿಂತು ಬಿಡ್ತಿದವ. ನನ್ನ ಬಾಲಿಗೆ ಒಂದೊಂದು ಕೈಲಿ ಹೊಡ್ಯಾತಾನ, ಸಿಕ್ಸ್ ಅವು ಸಿಕ್ಸ್ ಹೊಂಟಾವ್. ಫೋರ್ ಹೊಡೆದ್ರೆ ಹೆಂಗ್ರಿ? ಒಂದ್ ಕೈಲಿ ಸಿಕ್ಸ್ ಹೊಂಟಾವ್. ಇಲ್ಲಿಕ ಯಾವ್ದ್ರ ಹೆಣ ಆಗಿತ್ತು ನನ್ನ ಬದ್ಲಿ ಬಾಲರ್ ಹೊಡ್ಸ್ಕೊಂಡ್ ಗಿಸಿದ್ ನಾವು ಅಳ್ಕೋತ ಹೋಗೋ ಪರಿಸ್ಥಿತಿ ಬರ್ತಿತ್ತ. ಅಂದ್ರನು ಗೆದ್ದೇವಿ, ನಾವು ಗೆದ್ದೇವಿ. ಆರ್ ಸಿ ಬಿ ದರ ಜೈ ಆರ್ ಸಿ ಬಿ ಹೊಡ್ರಿ.
ಏ ಬೋಸ್ ಮಕ್ಕಳವ, ಒಯ್ದ ಕಿಸಿಂದ ನನಗ ಕೊಟ್ಟಿದ್ರ ನಾ ಅಟ್ಟು ರನ್ ಹೊಡ್ಸ್ಕೊತಿತ್ಲು ಕಿಸ್ಸಬಾಯಿ, ಹಳೆ ಕಿಸ್ಸಬಾಯಿ. ಅಂದ್ರೂ ಮ್ಯಾಚ್ ಗೆಲ್ಸಿ ನೀನ ಕಿಂಗ್, ನಾನು ಕಿಂಗ್. ಹೊಡಿ ಸ್ಕಿಮ್ ಹಾಕ ಒಯ್ದ ಕಿಸಿಂದ. ಯಾಕಂದ್ರ ನಿನಗನು ಕಪ್ ಕೊಟ್ಟನ, ನನಗೊಂದು ಕಪ್ ಕೊಟ್ಟ ನಮ್ಮ ರಜತ್ ಪಾಟೀದಾರ. ಅವನಿಗೆ ಸಲ್ಯೂಟ್ ಹೊಡಿಬೇಕು. ನಾವು ಮಾತ್ರ ಆಕಿನ ಏಕಮಾರ ದೋತ್ತು ಕೂಡ ತಿಂಡಿ ಕಡಲ್ಲ ನಂಗ. ಯಾಕಂದ್ರ ಆಕಿನ ತಿಂಡಿಲೆ ಈಕಿನ ಮ್ಯಾಚ್ ಮಾತ್ರ ಗೆದ್ದೇವ್ರಿ. ಈ ಪಾರ್ಟಿ ಎಲ್ಲಾರು ತಿಂದ ಕಿಸಿಂದ ನಾವು ಹೊಂಟೇವ್ರಿ ಈಗ ಮನಿಗೆ. ನೀವೆಲ್ಲಾರು ನಮ್ಮ ಚಾನಲ್ ಕೊಂದು ಹೊಡೆದ ಬಿಟ್ರೆ ಚಲೋ ಆತಿತ್ರಿ. ಸಬ್ಸ್ಕ್ರೈಬ್ ರೀ.